ನೋಡಿ, ಬಿಜೆಪಿಯವರು JDSನವರು ಇಬ್ಬರು ಸೇರಿ ಏನಾದರೂ ಮಾಡಿ ನಮ್ಮ ಸರ್ಕಾರವನ್ನು ಉರುಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸಾರ್ವಜನಿಕವಾಗಿ ಒಂದು ಹೇಳಿಕೆ ಕೊಟ್ಟರು.
ಅವರ ಎಲ್ಲ ಪ್ರಯತ್ನನೂ ಜನಗಳಿಂದ, ಕನ್ನಡಿಗರಿಂದ ಆಯ್ಕೆ ಆಗಿರುವಂಥ ಕರ್ನಾಟಕದ ಸರ್ಕಾರವನ್ನು ಉರುಳಿಸ್ಬೇಕು, ಬರೀ ದ್ವೇಷ ಸಾಧನೆ. ನಾನು ಅವರಿಗೆ ಸರಳ ಪ್ರಶ್ನೆ ಕೇಳ್ತೇನೆ. ಕೇಂದ್ರದಲ್ಲಿ ಇವತ್ತು ಬಿಜೆಪಿ ಸರ್ಕಾರ ಬಂದಿದೆ, JDSನವರು ಕೂಡ ಅದರಲ್ಲಿ ಭಾಗಿಯಾಗಿದ್ದಾರೆ, ಮಾನ್ಯ ಕುಮಾರಸ್ವಾಮಿಯವರು ಮಂತ್ರಿ ಆಗಿದ್ದಾರೆ. ನಿಮ್ಮದು ಕರ್ನಾಟಕಕ್ಕೆ ಕೊಡುಗೆ ಏನು ಸ್ವಾಮಿ? ಕಾಂಗ್ರೆಸ್ ಸರ್ಕಾರ ಬೀಳಿಸ್ಬೇಕು ಅನ್ನೋದು ಒಂದೇನಾ ನಿಮ್ಮ ಕೊಡುಗೆ? ಸರ್ಕಾರ ಬೀಳಿಸೋದಕ್ಕೆ ಎತ್ತೋದಕ್ಕೆ ವೋಟ್ ಹಾಕುವಂತ ಜನ ಇದ್ದಾರೆ, ನಿಮ್ಮ ಕೊಡುಗೆ ಏನು? ಸೆಂಟರಲ್ಲಿ ಇವತ್ತು ತಾವೆಲ್ಲ ಸೇರಿ ಸರ್ಕಾರ ಮಾಡಿದ್ದೀರಲ್ಲ, ಏನು ಕರ್ನಾಟಕಕ್ಕೆ ಕೊಟ್ಟಿದ್ದೀರಿ ತಾವು? ನಿಮ್ಗೆ ಕಾಂಗ್ರೆಸ್ ಸರ್ಕಾರ ಬೀಳಿಸ್ಬಿಟ್ರೆ ಕರ್ನಾಟಕದಲ್ಲಿ ಆಪರೇಷನ್ ಮಾಡಿ ಅದೇ ಕೊಡುಗೆನಾ ನಿಮ್ದು ಕರ್ನಾಟಕಕ್ಕೆ? ಜನಗಳಿಂದ ಚುನಾಯಿತವಾಗಿರೋ ಸರ್ಕಾರ ಬೀಳಿಸೋದೇ ನಿಮ್ ಕೊಡುಗೆ. ಮೇಕೆದಾಟು ಯೋಜನೆಗೆ ಒಂದು ಪರ್ಮಿಷನ್ ಕೊಡಿಸಿದ್ರೆ ನಾನು ಕಾಂಗ್ರೆಸ್ನವನಾಗಿ ಕೈ ಮುಗಿದು ತಮಗೆ ಧನ್ಯವಾದ ಹೇಳ್ತೀನಿ. ಆ ಕಡೆ ಪ್ರಹ್ಲಾದ್ ಜೋಶಿ ಅವರು, ಈ ಕಡೆ ಕುಮಾರಸ್ವಾಮಿ ಅವರು, ಇಬ್ಬರದು ಏನ್ ಸ್ಕೆಚ್ಚು ಅಂದ್ರೆ ಸರ್ಕಾರ ಬೀಳಿಸ್ಬೇಕು. ಸರ್ಕಾರ ಬೀಳಿಸಿ ಕರ್ನಾಟಕಕ್ಕೆ ಏನ್ ಸಿಕ್ತು? ನೀವಿವತ್ತು ಕೇಂದ್ರದಲ್ಲಿ ಮಂತ್ರಿ ಆಗಿರೋದು, ನಿಮ್ಗೆ ಅಧಿಕಾರ ಸಿಕ್ಕಿರೋದು ಬರೀ ದ್ವೇಷ ಸಾಧನೆ ಮಾಡೋಕ್ಕೋಸ್ಕರನಾ ಅಥವಾ ಕರ್ನಾಟಕಕ್ಕೆ ಏನಾದ್ರೂ ಉಪಕಾರನೂ ಮಾಡಬೇಕು ಅನ್ನೋ ಉದ್ದೇಶ ಇದೆಯಾ ಇಲ್ವಾ ನಿಮಗೆ? ಫಸ್ಟ್ ಅದನ್ನ ಮಾಡಿ. ಸರ್ಕಾರ ಬೀಳಿಸೋದು ಎತ್ತೋದು ಜನ ಮಾಡ್ತಾರೆ, ನೀವು ಬರೀ ಆಪರೇಷನ್ ಮಾಡಿ ಒಂದು ಸರ್ಕಾರ, ಜನಗಳಿಂದ ಆಯ್ಕೆ ಆಗಿರುವ ಸರ್ಕಾರ,
136 ಜನ.
136 MLAಗಳನ್ನ ಗೆಲ್ಸಿ ಕೂರ್ಸಿರೋ ಅಂತ ಸರ್ಕಾರ ಬೀಳಿಸೋದೇನಾ ನಿಮ್ ಸಾಧನೆ ನಿಮ್ಮದು ಅನ್ನೋದನ್ನ ತಾವು ಹೇಳಿ ಫಸ್ಟು. ಅದನ್ನ ಬಿಟ್ಬಿಟ್ಟು ಇವತ್ತು ಸರ್ಕಾರ ಬೀಳಿಸ್ತೀವಿ ಸರ್ಕಾರ ಬೀಳಿಸ್ತೀವಿ ಅಂತೇಳಿ ಅದೇನು ಒಂದು ಪುರುಷಾರ್ಥನ? ಅದಕ್ಕಾಗಿ ನಾ ಜನ ನಿಮ್ಮನ್ನ ಕಳ್ಸಿರೋದು ಡೆಲ್ಲಿಗೆ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ ನೋಡಿ.
ಅಯ್ಯೋ.
ಬಿಜೆಪಿನವರು ಈಗ JDS ಅವರು ಬೇರೆ ಅವ್ರ ಜೊತೆಗೆ ಸೇರ್ಕೊಂಡವ್ರೆ, ಇಬ್ಬರು ಸೇರಿ ಜಾಯಿಂಟ್ ಆಪರೇಷನ್ ಮಾಡ್ತಾ ಇದ್ದಾರೆ, ಏನೋ ಮಾಡ್ಬಿಡ್ತೀವಿ ಅಂತೇಳಿ. ಅವರ ಆಪರೇಷನ್ನು ಸಕ್ಸಸ್ಸು ಫೇಲ್ಯೂರು ನೋಡೋಣ, ಆದರೆ ಬರೀ ಇಂಥ ಕೆಲ್ಸಕ್ಕೆ ಬಾರದ ಆಪರೇಷನ್ ಮಾಡೋದು ಬಿಟ್ಟುಬಿಟ್ಟು ಕರ್ನಾಟಕಕ್ಕೆ ಏನಾದರೂ ಪ್ರಯೋಜನ ಆಗೋ ಕೆಲಸ ಮಾಡಿ ಅಷ್ಟೇ ನಾನು ಕೇಳೋದು ಅವ್ರಿಗೆ.
ಆಪರೇಷನ್ ನಿಮ್ ಕಾಂಗ್ರೆಸ್ ಶಾಸಕರು ತುತ್ತಾಗ್ತಾರೆ ಸರ್.